ಗುಡಿಬಂಡೆಯಲ್ಲಿಂದು ನಡೆದ ಒನಕೆ ಓಬವ್ವ ಜಯಂತಿ ಪ್ರಯುಕ್ತ ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಭಾವಚಿತ್ರದೊಂದಿಗೆ ಮೆರವಣಿಗೆ ನಡೆಸಲಾಯಿತು. ಸರ್ಕಾರಿ ಶಾಲೆ ಹಾಗೂ ಉರ್ದು ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗವಹಿಸಿ ದೇಶಭಕ್ತಿಯ ಘೋಷಣೆಗಳನ್ನು ಮೊಳಗಿಸಿದರು. ನಂತರ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ತಹಶೀಲ್ದಾರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಚಿತ್ರದುರ್ಗ ಕೋಟೆಯಲ್ಲಿ ಹೈದರಾಲಿಯ ಸೇನೆ ಕೋಟೆಯನ್ನು ವಶಪಡಿಸಿಕೊಳ್ಳಲು ಮುಂದಾದಾಗ ಒನಕೆ ಓಬವ್ವ ಅವರು ತೋರಿಸಿದ ಧೈರ್ಯ ಮತ್ತು ದೇಶಭಕ್ತಿ ಇಂದಿಗೂ ಸ್ಮರಣೀಯವಾಗಿದೆ. ಅವರು ಮಹಿಳೆಯರ ಶಕ್ತಿ ಮತ್ತು ಶೌರ್ಯಕ್ಕೆ ಜೀವಂತ ಉದಾಹರಣೆ. ನಮ್ಮೆಲ್ಲರ ಜೀವನದಲ್ಲಿ ಒನಕೆ ಓಬವ್ವ ಅವರ ಸಾಹಸದಿಂದ ಪ್ರೇರಣೆ ಪಡೆಯಬೇಕು ಅಂತ ಹೇಳಿದ್ರು. ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಕೇವಲ ಹೋರಾಟಗಾರರಲ್ಲ, ಭಾರತದ ಶಿಕ್ಷಣದ ಪರಿವರ್ತಕರು ಆಗಿದ್ರು. ಬ್ರಿಟಿಷರ ವಿರುದ್ಧ ಧೈರ್ಯದಿಂದ ಹೋರಾಡಿದ ಕಾರಣದಿಂದ ಹಲವು ಬಾರಿ ಜೈಲಿಗೆ ಹೋಗಬೇಕಾಯಿತು. ಆದರೆ ಅವರು ತನ್ನ ಮಾತಿನಿಂದ ಜನರಲ್ಲಿ ಸ್ವಾತಂತ್ರ್ಯದ ಚಿಂತನೆ ಮೂಡಿಸಿದ್ರು. ಸ್ವಾತಂತ್ರ್ಯ ನಂತರ ಭಾರತದ ಮೊದಲ ಶಿಕ್ಷಣ ಸಚಿವರಾಗಿ ಅವರು ದೇಶದ ಶಿಕ್ಷಣ ವ್ಯವಸ್ಥೆಗೆ ಹೊಸ ಅಸ್ತಿತ್ವ ನೀಡಿದ್ರು ಅಂದರು. ರಾಜಶೇಖರ್, ಮೊಹಮ್ಮದ್ ನಾಸೀರ್ ಹಾಗೂ ತಾಲೂಕು ಮಟ್ಟದ ವಿವಿಧ ಅಧಿಕಾರಿಗಳು ಮಾತನಾಡಿದರು. ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಹತ್ತನೇ ಹಾಗೂ ಹನ್ನೆರಡನೇ ತರಗತಿಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು.
ಎಲ್ಲ ಸರ್ಕಾರಿ ನೌಕರರೇ, ಮುಖಂಡ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರ ನೂರ ಎಪ್ಪತ್ತೆಂಟನೇ ಜಯಂತಿ ಅಂಗವಾಗಿ ತಮ್ಮೆಲ್ಲರಿಗೂ ಶುಭಾಶಯ ಕೋರುತ್ತೇನೆ. ಈಗ ಬಹಳಷ್ಟು ವಿಚಾರಗಳನ್ನು ನಾವೇನು ನಾವು ತಿಳ್ಕೊಂಡಿದ್ವಿ. ಈಗ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಘಟನೆ ಏನಾಯಿತು? ಐವತ್ತೆಂಟರಿಂದ ಸಾವಿರದ ಒಂಬೈನೂರ ಎಂಟುನೂರ ಒಳಗಡೆ ಒಳಗಾಗಿ ಇರ್ತಕ್ಕಂತಹ ವಿಚಾರ, ನಮ್ಮ ಚಿತ್ರದುರ್ಗ ಭದ್ರತಾ ಕೋಟೆಯಲ್ಲಿ ವೀರನಂತೆ ಈಗ ಏನು ಹೈದರಾಲಿ ಸೇನೆ ಬಹಳ ಖಡಕ್ಕಾಗಿ ಮುಂದೆ ನುಗ್ಗಿಸ್ತಾ ಸಮಯದಲ್ಲಿ ಏನು ಘಟನೆ ಆಯಿತು, ಆ ವೀರನತೆ ಈ ರಾಜ್ಯಕ್ಕೆ ಕೊಡುಗೆ ಕೊಡತಕ್ಕಂತಹ ಧೈರ್ಯ ಸಾಹಸ ನಾವೆಲ್ಲರೂ ಮೆಚ್ಚಬೇಕಾಗಿದೆ. ನಮ್ಮ ಮನೆಯಲ್ಲಿ ಬೇರೆಯವ್ರು ನುಗ್ಗಿದ್ರೆ ನಾವು ಸುಮ್ಮನೆ ಇರ್ತೀವ? ಅದೇ ರೀತಿ ಆ ಇರ್ತಕ್ಕಂಥ ಸಮಯದಲ್ಲಿ ಏಳು ಸುತ್ತಿನ ಕೋಟೆಯಲ್ಲಿ ತನ್ನ ಸಾಮ್ರಾಜ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಇದಕ್ಕಿದ್ದಂಗೆ ಏನು ಮಾಡಿದ್ರು ಏನು ತೋಚದೆ ಆ ಸೈನ್ಯವನ್ನು ಹೊಡೆದಾಕಿದ್ರು. ಈಗ ಮೇಡಮ್ ಅವರು ಹೇಳಿದ್ರು, ಅದೇ ಸಂಸ್ಕೃತಿ. ಈಗ ನಮ್ಮ ಯಾರು ಮಹಿಳೆಯರು ಬಂದು ನಮ್ಮ ಮನೆಗೆ ಬಂದ್ರೆ ಸಂಸ್ಕೃತಿ ಪ್ರಕಾರ ನೀರು ಕೊಡಬೇಕು, ದೊಡ್ಡವ್ರನ್ನ ಗೌರವಿಸ್ಬೇಕು, ಪ್ರೀತಿಯಿಂದ ಮಕ್ಕಳನ್ನ ಪ್ರೀತಿಯಿಂದ ಮಾತಾಡಿಸ್ಬೇಕು, ಹಿರಿಯರನ್ನ ಗೌರವಿಸ್ಬೇಕು. ಎಂಥ ವಿಚಾರಣೆ ಮಾತಾಡಿದ್ರು.
ಮಹೇಶ್ ಗುಡಿಬಂಡೆ, Royals Kannada.